Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಿನ್ನೆ ಕಂಟಿನ್ಯೂಷನ್ ವ್ಲಾಗು. ಸೊ ನಿನ್ನೆ ನಾನು ಚಿಕನ್ ಮಾಡೋಕ್ಕಾಗಿಲ್ಲ, ನಿನ್ನೆ ಮಧ್ಯಾಹ್ನ ಚಿಕನ್ ಮಾಡಿದ್ದೆ. I mean last Sunday chicken ಮಾಡೋಕ್ಕಾಗಿಲ್ಲ ನೋಡಿ, ಅದಕ್ಕೆ ನಿನ್ನೆ ಮಧ್ಯಾಹ್ನ ಚಿಕನ್ ಮಾಡಿದ್ದೆ. ಹಾಗಾಗಿ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಿಕನ್ ಎಲ್ಲ ವಾಶ್ ಮಾಡಿಕೊಂಡು ಈ ಕಡೆ ಈರುಳ್ಳಿ ಎಲ್ಲ ಚಾಪ್ ಮಾಡಿಕೊಂಡೆ. ಸೊ ಇವಾಗ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಈ ಚಿಕನ್ ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಿಕನ್ ರೆಸಿಪಿ ಪ್ಲಸ್ ಬಿರಿಯಾನಿ ಎರಡನ್ನೂ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ಸಂಡೇ ಮಾಡದೇ ಇರೋದಕ್ಕೆ ಈ ವಾರದಲ್ಲಿ ಒಂದು ಸತಿ ಮಾಡಬೇಕಾಗತ್ತೆ, ಇಲ್ಲಾಂದರೆ ನಮ್ಮ ಯಶ್ ಸ್ಟಾರ್ಟ್ ಮಾಡ್ತಾನೆ. ಸೊ ಹಂಗಾಗಿ ಫ್ರೈಡೇ ಅಲ್ವಾ, ಹಂಗಾಗಿ ಮಾಡಿದೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡೆ. ನೆನ್ನೆ ಈ ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1-2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ರುಚಿ ಇರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಹೋಮ್ ಮೇಡ್ ಆದರೆ ಇನ್ನೂ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಬಟ್ ನನಗೆ ಮಾಡೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಅಂಗಡಿದೇ ಹಾಕ್ತಾಯಿದ್ದೀನಿ. ಮನೇಲಿ ಮಾಡೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಯೂಸ್ ಮಾಡಿದ್ರೆ ಒಳ್ಳೆ ಘಮ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಹಸಿಮೆಣ್ಸಿಕಾಯಿನೆಲ್ಲ ಒಂದು ಮೂರೇ ಮೂರು ಹಸಿಮೆಣ್ಸಿಕಾಯಿನ ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಕಡೆ ಟೊಮೆಟೊ ಕೂಡ ಚಾಪ್ ಮಾಡ್ಕೋಬೇಕು, ಸೊ ಅದನ್ನು ಕೂಡ ಮಾಡ್ಕೋತೀನಿ. ಜಾಸ್ತಿ ಏನು ಟೊಮೆಟೊ ಹಾಕಲ್ಲ, ಒಂದು ಎರಡೇ ಟೊಮೆಟೊನ ಚಾಪ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಟೊಮೆಟೊ ಬೆಲೆ ಜಾಸ್ತಿ ಅಲ್ವಾ, ಇವಾಗ ಕಮ್ಮಿ ಆಗಿದೆ ಕಂಪ್ಯಾರಿಟಿವ್ಲಿ. ಸೊ ಲಾಸ್ಟ್ 2 ಡೇಸ್ ಬ್ಯಾಕ್ ನೋಡಿದೆ 45 ರುಪೀಸ್ ಏನೋ ಇತ್ತು. ಸೊ ಇವಾಗ ಒಂದೇ ಒಂದು ಟೊಮೆಟೊನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ರಫಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಅರ್ಧ ಕೆಜಿ ಚಿಕನ್ ತರೋದು, ಮುಕ್ಕಾಲು ಕೆಜಿ ತಂದಿದ್ದೀನಿ. ಸೊ ಒಂದು ಕಾಲು ಕೆಜಿ ಮಾತ್ರ ಬಿರಿಯಾನಿಗೆ ಹಾಕೋಣ ಅಂತ, ಯಾಕಂದರೆ ನಾವು ಬಿರಿಯಾನಿ ಪೀಸಸ್ ಯಾರೂ ತಿನ್ನಲ್ಲ. ಹಂಗಾಗಿ ಚಿಕನ್ ಫ್ರೈಗೆ ಒಂದು ಅರ್ಧ ಕೆಜಿ ಚಿಕನ್ ಹಾಕ್ತಾಯಿದ್ದೀನಿ. ಲೆಗ್ ಪೀಸ್ ಅಂತೂ ಒಂದೇ ತರಿಸ್ತೀನಿ, ಯಾಕಂದರೆ ನಮ್ಮ ಯಶ್ಗಂತೂ ತುಂಬ ಫೇವ್ರೇಟು ಲೆಗ್ ಪೀಸು. ಚಿಕನ್ ಎಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಅರಿಶಿನ ಪುಡಿನ ಹಾಕ್ತೀನಿ. ನಮ್ಮ ಮನೇಲಿ ನಮ್ಮ ಯಶ್ಗೆ ನಾನ್ ವೆಜ್ ಅಂತಂದರೆ ತುಂಬ ಇಷ್ಟ. ಸೊ ಆ ಥರ ನಿಮ್ಮ ಮನೇಲಿ ಯಾರಾದರೂ ಅಷ್ಟು ಇಷ್ಟಪಡೋರು ಇದ್ದಾರೆ ಅಂತ ಅಂದರೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಅರಿಶಿನ ಪುಡಿನ ಹಾಕ್ಬಿಟ್ಟು ಒಂದ್ಸತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ವೆಜಿಟೇರಿಯನ್ ಫುಡ್ಡಿಗೆ ಕಂಪೇರ್ ಮಾಡಿದರೆ ನಾನ್ ವೆಜ್ ಅಂತೂ ತುಂಬ ಬೇಗ ಮಾಡ್ಬೋದು, ಈಸಿಯಾಗಿ ಕೂಡ ಮಾಡ್ಬೋದು. ತುಂಬ ಹಚ್ಚೋದು, ಕಟ್ ಮಾಡೋದು ಅದೆಲ್ಲ ಜಾಸ್ತಿ ಕೆಲಸ ಇರಲ್ಲ.
ಬಟ್ ವೆಜ್ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ, ತುಂಬ ಕೆಲಸ. ನನಗೆ ಯಾವಾಗೂ ಅದೇ ಅನಿಸುತ್ತೆ, ನಾನ್ ವೆಜ್ ಬೆಟರಪ್ಪ ಅನಿಸುತ್ತೆ ವೆಜ್ ಕಂಪೇರ್ ಮಾಡಿದ್ರೆ. ಯಾಕಂದರೆ ತರಕಾರಿ ಕಟ್ ಮಾಡಿ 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 ಸಾಕಾಗ್ಬಿಡುತ್ತೆ. ವೆಜ್ ಈ ಕಡೆ ಫ್ರೈ ಮಾಡಿದಾಗಿದೆ, ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಒಂದು 10 ಮಿನಿಟ್ಸ್ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಇವಾಗ ಮತ್ತೆ ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸೊ ಸಾಲ್ಟ್ ಹಾಕೋದ್ರಿಂದ ಬೇಗ ಕುಕ್ ಆಗುತ್ತೆ ಮತ್ತು ಎಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಸಾಲ್ಟ್ ಹಾಕಿದ್ದೀನಿ. ಒಂದು 10 ಮಿನಿಟ್ಸ್ ಆಯಿಲಲ್ಲೇ ಫ್ರೈ ಆದಮೇಲೆ ಸ್ಲೋ ಫ್ಲೇಮಲ್ಲಿಟ್ಟು ಕುಕ್ ಮಾಡಿದೆ. ಸಾಲ್ಟ್ ಹಾಕಿದ ಮೇಲೆ ಒಂದು ಸತಿ ಮತ್ತೆ ತಿರ್ವಾಕಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿರ್ತೀನಿ. ಚಿಕನ್ ಎಲ್ಲ ಚೆನ್ನಾಗಿ ಬೇಯಬೇಕು, ಆವಾಗಲೇ ಅದು ಸಾಫ್ಟ್ ಆಗೋದು. ಸೊ ಇವಾಗ ಒಂದು ಬ್ಲೆಂಡರ್ ಜಾರ್ಗೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಬಿರಿಯಾನಿಗೆ ಮಸಾಲೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕೋತಾ ಇದ್ದೀನಿ. ಈ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಏನಿದೆ ನೋಡಿ, ಅದು ರೆಗ್ಯುಲರ್ ಸ್ಪೈಸಸ್ಸು. ಈ ಕಡೆ ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ವಾಶ್ ಮಾಡಿಕೊಂಡು ರಫಾಗಿ ಚಾಪ್ ಮಾಡ್ಕೋತೀನಿ. ಸಿಂಪಲಾಗಿ ಒಂದು ಬಿರಿಯಾನಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು, ಚೆನ್ನಾಗೂ ಇರುತ್ತೆ. ಈ ದಮ್ ಬಿರಿಯಾನಿ ಅಂತ ಹೇಳ್ತೀವಲ್ಲ ಅದೇ ರೀತಿ. ಬಟ್ ಅದಕ್ಕೆ ನೀವು ಮೆಂತ್ಯ ಸೊಪ್ಪು, ಪುದೀನ ಎಲ್ಲ ಹಾಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಬ್ಲೆಂಡರ್ ಜಾರ್ಗೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸೊ ಪುದೀನ ಇರಲಿಲ್ಲ, ಮೆಂತ್ಯ ಸೊಪ್ಪು ಇರಲಿಲ್ಲ, ಹಂಗಾಗಿ ಸ್ಕಿಪ್ ಮಾಡಿದೆ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪು, ಪುದೀನ ಎಲ್ಲ ಇದ್ದರೆ ಅದನ್ನು ಹಾಕೊಳ್ಳಿ, ಇನ್ನೂ ಎಕ್ಸ್ಟ್ರಾ ಫ್ಲೇವರು, ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾನು ಇರಲಿಲ್ಲ, ಮತ್ತೆ ಯಾರು ತೊಗೊಂಡು ಬಂದು ಮಾಡ್ತಾರೆ ಅಂದ್ಬಿಟ್ಟು ಹಾಗೆ ಮಾಡಿದ್ದೀನಿ. ಸೊ ಇವಾಗ ಬ್ಲೆಂಡರ್ ಜಾರಿಗೆ ಹಾಕಿದ ಮೇಲೆ ಎಲ್ಲ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ವೀಕ್ಲಿ ಎಷ್ಟು ಟೈಮ್ ನಾನ್ ವೆಜ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ನಮ್ಮ ಮನೇಲಿ ಅಂತೂ ಒಂದು ಸತಿ ಆದರೂ ಇರಲೇಬೇಕು, ವೀಕ್ಲಿ ಒನ್ಸು. ಸಂಡೇ ಮಿಸ್ ಮಾಡಿದ್ರೆ ಈ ವೀಕ್ ಡೇಸಲ್ಲಿ ಯಾವತ್ತಾದರೂ ಒಂದು ಸತಿ ಮಾಡಲೇಬೇಕು ನಾನು. ಮಸಾಲೆನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಸೊ ಅವಾಗೆ ಬಿರಿಯಾನಿಗೆ ಟೇಸ್ಟ್ ಬರುತ್ತೆ. ನಿಮ್ಗೆ ಬೇಕಾದರೆ ಇನ್ನೊಂದು ರೀತಿ ಕೂಡ ಮಾಡ್ಬೋದು. ಅಂದರೆ ಆಂಬೂರ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ಥರ ಬಿರಿಯಾನಿ ಅಂದರೆ ತುಂಬ ಸ್ಟೈಲಲ್ಲಿ ಮಾಡ್ಬೋದು. ಸೊ ನಾನಿವತ್ತು ದೊಣ್ಣೆ ಬಿರಿಯಾನಿ ಮಾಡ್ತಾರೆ ನೋಡಿ, ಅದೇ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಬಟ್ ಪುದೀನ ಮತ್ತು ಮೆಂತ್ಯ ಸೊಪ್ಪು ಇಲ್ಲ, ಸೊ ಅದೆರಡು ಹಾಕೊಂಡ್ರೆ ಪರ್ಫೆಕ್ಟಾಗಿ ಅದೇ ಥರನೇ ಇರುತ್ತೆ. ಎಲ್ಲ ತುಂಬ ರುಚಿ ಅನಿಸುತ್ತೆ ಬಿರಿಯಾನಿ. ಯಾಕೆ ಹೇಳಿ, ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಅಂದರೆ ಅಜಿನೋಮೋಟೊ ಹಾಕ್ಬಿಟ್ಟು ಮಾಡ್ತಾರೆ. ಅದಕ್ಕೋಸ್ಕರನೇ ತುಂಬ ಜನ ಬಿರಿಯಾನಿ ಅಡಿಕ್ಟ್ ಆಗಿಬಿಟ್ಟು ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಂತ ಅನಿಸೋದು. ಸೊ ಅದು ಒಂಥರ ಅಡಿಕ್ಷನ್ ಇದ್ದಂಗೆ. ಅಪರೂಪಕ್ಕೆ ಒಂದು ಸತಿ ತಿಂದರೆ ಏನಾಗಲ್ಲ, ಬಟ್ ಅದೇ ಒಂದು ರೂಢಿ ಆಗಿಬಿಟ್ರೆ ತುಂಬ ಕಷ್ಟ. ಎನಿವೇಸ್, ಈ ಕಡೆ ಸ್ಟವಿಂದ ಆ ಕಡೆ ಶಿಫ್ಟ್ ಮಾಡಿದ್ದೀನಿ ಚಿಕನ್ ಫ್ರೈನ. ಇದರಲ್ಲಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಹಾಗೆ ಒಂಚೂರು ಕೌಂಟ್ರ್ ಟಾಪ್ ಕೂಡ ಒರೆಸ್ಕೊತಾ ಇದ್ದೀನಿ, ಗ್ಯಾಸ್ ಕೂಡ ಒರೆಸ್ಕೊತಾ ಇದ್ದೀನಿ. ಈ ಕಡೆ ಟೊಮೆಟೊ ಕೂಡ ರಫ್ ಆಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಕಮ್ಮಿ ರುಬ್ಕೊಂಡಿದ್ದೀನಲ್ಲ, ಹಾಗಾಗಿ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ, ಟೊಮೆಟೊ ಎಲ್ಲ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗೂ ಇರುತ್ತೆ.
ಸೊ ಇವಾಗ ಇದಕ್ಕೆ ಎಣ್ಣೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಕುಕ್ಕಿಂಗ್ ಅದೇ ಹಾಕೋದು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಶಾಯಿ ಜೀರಾ ಹಾಕಿದ್ದೀನಿ, ಸೋಂಪು, ಕಲ್ಲುವ್ವ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಇಂಥದ್ದೆಲ್ಲ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಕಸೂರಿ ಮೇಥಿ ಇಷ್ಟನ್ನೆಲ್ಲ ಹಾಕ್ತೀನಿ. ಹಾಗೆ ಬಿರಿಯಾನಿ ಎಲೆ ಕೂಡ ಹಾಕ್ತೀನಿ. ಬಿರಿಯಾನಿ ಮಸಾಲೆ ಅಂದರೆ ಯೂಶ್ವಲಿ ನಾವು ಇದೇ ಹಾಕೋದಲ್ಲ, ಸೊ ಬೇರೆ ಏನು ಅಡಿಷ್ನಲಾಗಿ ಹಾಕೋಕ್ಕೋಗಲ್ಲ. ಸೊ ನನ್ನ ಹತ್ರ ಅವೈಲೇಬಲ್ ಆಗಿರೋ ಸ್ಪೈಸಸ್ ಅಂದರೆ ಇಷ್ಟೇ. ಸೊ ನಿಮ್ಮ ಹತ್ರ ಇನ್ನೂ ಹೆಚ್ಚಾಗಿದೆ ಅಂತಂದರೆ ನಿಮ್ಮ ಹತ್ರ ಇರೋದೆಲ್ಲ ಹಾಕ್ಕೊಳ್ಳಿ. ಒಂದು 3 ಎಲೆ ಬಿರಿಯಾನಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕೊಂಡ್ಮೇಲೆ ಒಂದು ಸತಿ ಎಲ್ಲ ಫ್ರೈ ಮಾಡ್ಕೋತೀನಿ. ಹಾಗೆ ಇನ್ನೊಂಚೂರು ಟೊಮೆಟೊ ಕೂಡ ಉಳಿದಿತ್ತು, ಅದನ್ನು ಕೂಡ ಚಾಪ್ ಮಾಡಿಕೊಂಡು ಈ ಕಡೆ ಈರುಳ್ಳಿ ಕೂಡ ಚಾಪ್ ಮಾಡ್ತಾಯಿದ್ದೀನಿ. ಒಂದೇ ಈರುಳ್ಳಿನ ಹಾಕ್ತಾಯಿದ್ದೀನಿ, ಈರುಳ್ಳಿ ಜಾಸ್ತಿ ಏನು ಹಾಕ್ತಾಯಿಲ್ಲ. ಸೊ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ನಾನು ರುಬ್ಬಕ್ಕೂ ಈರುಳ್ಳಿ ಹಾಕಿರೋದ್ರಿಂದ ಇಲ್ಲಿ ಒಗ್ಗರಣೆಗೆ ಒಂದೇ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಒಂದ್ಸತಿ ಚೆನ್ನಾಗಿ ಬಾಡಿಸ್ಕೋಬೇಕು, ಕಲರ್ ಚೇಂಜ್ ಆಗೋ ತನಕ. ಈ ಆಂಬೂರ್ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಈರುಳ್ಳಿ ಏನಿದೆ ನೋಡಿ ಬ್ರೌನ್ ಕಲರ್ ಮಾಡ್ಕೋಬೇಕು. ಅದೇ ತುಂಬ ಬ್ರೌನ್ ಅಲ್ಲ, ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕಲರ್ ಕೂಡ ಕೊಡುತ್ತೆ ಅದು. ಕಮಿಂಗ್ ಸಂಡೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಂಬೂರ್ ಬಿರಿಯಾನಿ ನಾನು ಹೇಗೆ ಮಾಡ್ತೀನಿ ಅಂದ್ಬಿಟ್ಟು. ಸೊ ಇವಾಗ ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ, ಯಾಕಂದರೆ ರುಬ್ಬಕ್ಕೆ ಹಾಕಿದ್ದೀನಿ ಅಂದ್ಬಿಟ್ಟು ಹಾಕಿಲ್ಲ. ಸೊ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ತುಂಬ ಅಂದರೆ ತುಂಬ ಯಮ್ಮಿಯಾಗಿತ್ತು, ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನೆಕ್ಸ್ಟ್ ನಾನು ಚಿಕನ್ನ ಇದಕ್ಕೆ ಹಾಕೋತೀನಿ. ಇನ್ನೊಂದು ಏನಂತಂದರೆ ಚಿಕನ್ನು ನಾನು ಜಾಸ್ತಿ ಪೀಸಸ್ ಹಾಕಲ್ಲ ಬಿರಿಯಾನಿಗೆ. ನಿಮ್ಮ ಮನೆಯಲ್ಲಿ ಪೀಸಸ್ ತಿಂತಾರೆ ಬಿರಿಯಾನಿದು ಅಂತಂದರೆ ನಿಮ್ಗೆ ಯಾವ ಥರ ಬೇಕು ನೋಡಿ ಆ ಥರ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಯೂಶ್ವಲಿ ರೈಸ್ ಮಾತ್ರ ತಿಂತಾರೆ, ಫ್ರೈ ಇದ್ದರೆ ಸಾಕು ಅವ್ರಿಗೆ. ಸೊ ಇವಾಗ ಇದನ್ನು ಒಂದು ಸತಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಮಸಾಲೆ ರುಬ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿದ್ದಾದಮೇಲೆ ಒಂದು ಸತಿ ಚೆನ್ನಾಗಿ ಬಾಡಿಸ್ಕೊತೀನಿ ಎಣ್ಣೆಯಲ್ಲೇ. ಸೊ ತುಂಬ ಬಾಡಿಸ್ಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ನೀವು ಬೇಕಾದರೆ ಇದಕ್ಕೆ ಮೊಸರು ಕೂಡ ಹಾಕ್ಕೊಳ್ಳಿ, ನಾನು ಮೊಸರು ಒಂದು ಹಾಕ್ತಾಯಿಲ್ಲ. ಸೊ ಇಲ್ಲಿ ನಿಂಬೆಹಣ್ಣ ಮಾತ್ರ ಹಾಕ್ತಾಯಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದಾದಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತುಂಬ ಈಸಿ ಬಿರಿಯಾನಿ ಮತ್ತು ಬೇಗ ಕೂಡ ಮಾಡ್ಬೋದು. ನಮ್ಮ ಮನೆಯಲ್ಲಿ ಫಂಕ್ಷನ್ ಎಲ್ಲ ಆದಾಗ ಕೂಡ ನಾನೇ ಅಡುಗೆ ಮಾಡೋದು. ಸೊ ನಮ್ಮ ಯಶು 3 ವರ್ಷ ಇದ್ದಾಗ ಅವನಿಗೆ ಕೂದಲು ತೆಗ್ಸಿದ್ವಿ. ನಮ್ಮ ಯಶು 3 ವರ್ಷ ಇದ್ದಾಗ ಕೂದಲು ತೆಗ್ಸಿದ್ವಿ. ಸೊ ಆವಾಗ ನಾನ್ ವೆಜ್ ಮಾಡಿದ್ವಿ. ಸುಮಾರು ಒಂದು 30-35 ಜನಕ್ಕೆ ನಾವು ಮಾಡಿದ್ವಿ. ಅಂದರೆ ಕಂಪ್ಲೀಟ್ ಅಡುಗೆ ಕೂಡ ನಾನೇ ಮಾಡಿದ್ದು. ಸೊ ನನಗೆ ಅಷ್ಟು ಇಷ್ಟ ಅಡುಗೆ ಮಾಡೋದು ಅಂತಂದರೆ. ಸೊ ಮೊದಲು ತುಂಬ ಮಾಡ್ತಾಯಿದ್ದೆ, ಇವಾಗ ಡ್ರಾಸ್ಟಿಕಲಿ ಒಂದು 40% ಮಾಡ್ತೀನಿ ಅಷ್ಟೇ. ಎನಿವೇಸ್, ಈ ಕಡೆ ಚಿಕನ್ಗೆ ನಾನು ಸ್ವಲ್ಪ ಮೊಸರನ್ನ ಹಾಕೋತಾ ಇದ್ದೀನಿ. ಚಿಕನ್ ಫ್ರೈಗೆ ಸ್ವಲ್ಪ ಗ್ರೇವಿ ರೀತಿ ಆಗಲಿ ಅಂದ್ಬಿಟ್ಟು ಸೊ ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ನನಗೆ ನಾನ್ ವೆಜ್ಜಲ್ಲಿ ಏನು ಇಷ್ಟ ಆಗಲ್ಲ ಅಂದರೆ ಫ್ರೈ ಮಾಡೋ ಐಟಮ್ಸ್ ಇಷ್ಟ ಆಗಲ್ಲ. ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ ಮತ್ತು ಆಯಿಲ್ ಕೂಡ ಜಾಸ್ತಿ ಎಳ್ಕೊಳ್ಳುತ್ತಲ್ವ, ಹಂಗಾಗಿ ನನಗೆ ಅದು ಇಷ್ಟ ಆಗಲ್ಲ.
ಈಗ
ಚಿಕನ್ ಫ್ರೈಗೆ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ, ಒಂದೇ ಸ್ಪೂನ್ ಹಾಕಿದ್ದೀನಿ. ಯಾಕಂದರೆ ತುಂಬ ಖಾರ ಇರೋದ್ರಿಂದ ಕಾಶ್ಮೀರಿ ಲಾಲ್ ಮಿರ್ಚ್ ಅಂತಾರಲ್ಲ, ಖಾರ ಮತ್ತು ಕಲರ್ ಎರಡು ಕೊಡುತ್ತೆ. ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಇಲ್ಲಿ ಧನಿಯಾ ಪೌಡರ್ 2¼ ಚಮಚ ಅಷ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈ ಕಡೆ ನಾನು ಸ್ವಲ್ಪ ಜಿಂಜರ್ ಪೌಡರ್ ಕೂಡ ಹಾಕಿ ಒಂದು ಸ್ಪೂನಷ್ಟು ಜೀರಾ ಪೌಡರ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಗರಂ ಮಸಾಲ ಹಾಕ್ತೀನಿ. ಸೊ ಒಂದು ಸ್ಪೂನಷ್ಟು ಗರಂ ಮಸಾಲ, ಜಾಸ್ತಿ ಹಾಕಿದರೆ ತುಂಬ ಘಾಟ್ ಹೊಡೆಯುತ್ತೆ, ಹಾಗಾಗಿ ಒಂದು ಸ್ಪೂನೇ ಹಾಕಿ. ಗರಂ ಮಸಾಲ ಎಲ್ಲ ಜಾಸ್ತಿ ಯೂಸ್ ಮಾಡಿದರೆ ಆಮೇಲೆ ತಿಂದಾದಮೇಲೆ ಒಂಥರ ಗಂಟ್ಲೆಲ್ಲ ಉರಿ ಶುರು ಆಗುತ್ತೆ. ಸೊ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಈಸಿ ಮತ್ತು ಬೇಗ ಮಾಡ್ಬೋದು ನೋಡಿ ಚಿಕನ್ ಫ್ರೈ. ಸೊ ನಿಮಗೆ ಯಾವ್ದು ಮಾಡೋಕ್ಕಿಷ್ಟ, ವೆಜ್ ಮಾಡೋಕ್ಕಿಷ್ಟನಾ ನಾನ್ ವೆಜ್ ಮಾಡೋಕ್ಕಿಷ್ಟನಾ ಅಂತ ಕಮೆಂಟಲ್ಲಿ ಹೇಳಿ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ, ನಂತರ ನಾನ್ ವೆಜ್ ಈಸಿ ಅನಿಸುತ್ತಾ ಅಥವಾ ವೆಜ್ ಈಸಿ ಅನಿಸುತ್ತಾ ಅಂತ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಚಿಕನ್ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಅಕ್ಕಿ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ವಾಶ್ ಮಾಡಿಬಿಟ್ಟು ನಾನು ಇವಾಗ ಬಿರಿಯಾನಿಗೆ ಹಾಕ್ತೀನಿ. ಚಿಕನ್ನು ಸ್ವಲ್ಪ ಬಾಯ್ಲ್ ಆಗಬೇಕು, ಅದು ಬಾಯ್ಲ್ ಆಯ್ತಂದರೆ ಅದು ಕೂಡ ರೆಡಿ ಆಗಿಬಿಡುತ್ತೆ. ಅಕ್ಕಿನ ನಾನು ಒಂದು 2ರಿಂದ 3 ಸತಿ ವಾಶ್ ಮಾಡ್ಕೋತೀನಿ. ಸೊ ಆವಾಗ ಸ್ಟಾರ್ಚ್ ಎಲ್ಲ ಬಿಟ್ಟು ಹೋಗುತ್ತೆ ಅಂತ ಪ್ರತಿ ಸತಿ ಹಾಗೆ ಮಾಡೋದು ನಾನು. ನಿಮಗೆ ಪ್ರತಿ ವಿಡಿಯೋಲ್ಲೂ ಹೇಳ್ತಾ ಇರ್ತೀನಿ, ನಾನು ಅಕ್ಕಿ ವಾಶ್ ಒಂದು 3-4 ಟೈಮ್ಸ್ ಮಾಡ್ತೀನಿ ಅಂತ. ನೀವು ಯಾರಾದರೂ ಫಾಲೋ ಮಾಡೋಂಗಿದ್ರೆ ಮಾಡಲಿ ಅಂತ. ಇವಾಗ ನೋಡಿ ಚಿಕನ್ ಎಲ್ಲ ಚೆನ್ನಾಗಿ ಒಂದು ಕಾಲು ಭಾಗ 30% ಬೆಂದಿದೆ. ಈಗ ಇದಕ್ಕೆ ನಾನು ಅಕ್ಕಿನ ಸೇರಿಸ್ತೀನಿ. ಸೊ ಅಕ್ಕಿನ ಸೇರಿಸ್ಬಿಟ್ಟು ಇದಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ಅಳತೆಯಲ್ಲಿ ನೀರು ಹಾಕಿ ಉಪ್ಪನ್ನೆಲ್ಲ ಚೆಕ್ ಮಾಡಿ ಕುಕ್ಕರ್ಲಿ ಕ್ಲೋಸ್ ಮಾಡಿಬಿಡ್ತೀನಿ. ನಾನಿಲ್ಲಿ ನಾರ್ಮಲ್ ರೈಸೇ ತೊಗೊಂಡಿದ್ದೀನಿ. ನಾವು ನಾರ್ಮಲ್ ಮನೆಯಲ್ಲಿ ರೆಗ್ಯುಲರಾಗಿ ಅಡುಗೆ ಮಾಡ್ತೀವಲ್ಲ ಅದೇ ರೈಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬಾಸ್ಮತಿ ರೈಸ್ ಕೂಡ ಯೂಸ್ ಮಾಡ್ಬೋದು. ಸೊ ನನಗೆ ಬಾಸ್ಮತಿ ರೈಸ್ ಅಷ್ಟಿಷ್ಟ ಆಗಲ್ಲ. ಹೈದ್ರಾಬಾದಿ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಅಷ್ಟೇ ನನಗೆ ಬಾಸ್ಮತಿ ರೈಸ್ ಸೆಟ್ ಆಗುತ್ತೆ ಅಂತ ಅನಿಸೋದು. ಬೇರೆ ಗ್ರೀನ್ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಬಾಸ್ಮತಿ ರೈಸ್ ಹಾಕೊಂಡ್ರೆ ಅಷ್ಟು ರುಚಿ ಅನಿಸೋದಿಲ್ಲ. ಈಗ ಬ್ಲೆಂಡರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರನ್ನ ಕೂಡ ಇದಕ್ಕೆ ಹಾಕೋತೀನಿ. ಮಸಾಲೆ ಇದೆ ಅಂತ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸೊ ಅದನ್ನೇ ಮಸಾಲೆನ ಹಾಕೋತಾ ಇದ್ದೀನಿ. ಇವಾಗ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೊಳ್ಳಿ. ಇವಾಗ ಕುಕ್ಕರಲ್ಲಿ ಕ್ಲೋಸ್ ಮಾಡಿ ಇಡ್ತೀನಿ. ಒಂದು 2 ವಿಸಿಲ್ ಕೊಟ್ಟರೆ ಸರಿ ಹೋಗುತ್ತೆ. ಯೂಶ್ವಲಿ ನಾವು ಏನಾದರೂ ಕುಕ್ಕರಲ್ಲಿ ಇಟ್ಟಾಗಲೇ ಈ ವಿಷಲ್ ಹಾಳಾಗೋದು. ಸೊ ನಮ್ಮ ಮನೇಲಿ ಅದು ಪದೇ ಪದೇ ಆಗ್ತಾ ಇರುತ್ತೆ. ಅಂದರೆ ವಿಸಿಲ್ ಬರದೇ ಇರೋದು, ಸೈಡಿಂದ ನೀರು ಸೋರೋದು ಕುಕ್ಕರಿಂದ, ಸೊ ಇದೆಲ್ಲ ತುಂಬ ಆಗ್ತಾ ಇರುತ್ತೆ. ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಸೊ ಎನಿವೇಸ್, ಈ ಕಡೆ ಚಿಕನ್ ಕೂಡ ರೆಡಿಯಾಗಿದೆ. ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಇದಾದಮೇಲೆ ನಾನು ಪ್ಲೇಟಿಂಗ್ ಮಾಡ್ಕೋತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತು ನಾಳೆ ಇನ್ನೊಂದು ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತಲೇ ಅಂದ್ಕೊಂಡು ನಾನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಎಲ್ಲಿ ತನಕ ತೊಗೊಂಡೋಗುತ್ತೆ ಅಂದ್ಬಿಟ್ಟು. ಬಾಯ್.